ಈ ಮೂರನ್ನ ಕೂಡ್ತೀನಿ. ಈಗ ನಾನು ಯಾವಾಗ ಕೂಡಕ್ಕಾಗುತ್ತೆ ಅಂದ್ರೆ ಎರಡು ಒಂದೇ ಸಮ ಇದೆ, ಅಂದ್ರೆ ಛೇದ 10 ಇದೆ, ಸಮ ಇದಲ್ಲ, ಒಂದು ಫುಲ್ ಆಯ್ತಲ್ವ? 7 3 10, 10 ಇದರ ಅರ್ಥ ಒಂದು ಒಂದು ಎರಡು ಪಾರ್ಟ್ ತಗೊಂಡಿದ್ದೀನಿ. 7 ಭಾಗ ಮಾಡಿದ್ನಲ್ಲ, ಅದ್ರಲ್ಲಿ ಒಂದು ತಗೊಂಡಿದ್ದೀನಿ ಅಂತ. ಸೊ ಅದಕ್ಕೆ ಏನ್ ಮಾಡ್ಕೋಬೇಕು, ಈಗಿರೋದನ್ನ ನಾವು ಸಮ ಮಾಡ್ಕೋಬೇಕು. ಅದಕ್ಕೆ ಎರಡು ಆಪ್ಷನ್ ಇದೆ ಸಮ ಮಾಡ್ಕೊಳ್ಳೋದು. ಒಂದು, ಇದನ್ನ ಹೆಚ್ಚು ಮಾಡ್ಕೊಂಡು ಇದನ್ನ ಸಮ ಮಾಡ್ಕೊಳ್ಳೋದು, ಅಥವಾ ಇದನ್ನ ಅರ್ಧ ಕಟ್ ಮಾಡಿದ್ರು ಆಗುತ್ತೆ, ಇದನ್ನ ಕಟ್ ಮಾಡಿದ್ರೆ ಸಮ ಆಗುತ್ತೆ. ಒಂದ್ ಸಂಖ್ಯೆ ಹೆಚ್ಚಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಕೂಡ್ಬೇಕು ಅಥವಾ ಗುಣಿಸ್ಬೇಕು. ಕಡಿಮೆ ಆಗ್ಬೇಕು ಅಂದ್ರೆ ಕಳಿಬೇಕು, ಹೌದಾ? ಹಾಗಾಗಿ ನಾವು ಇದನ್ನ ಸಮ ಮಾಡ್ಕೋಬೇಕು ಅಂದ್ರೆ ಈ ತರ ಎರಡನೇ ಒಂದು ಮತ್ತೆ ನಾಲ್ಕನೇ ಎರಡು, ಇದೆರಡನ್ನು ಕೂಡ್ಬೇಕು, ಈಕ್ವಲ್ಸ್ ಹಾಕ್ಬೇಕು. ಹೇಳ್ಬೋದಾ? ಆಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಎರಡನೇ ಒಂದು ಆರನೇ ಮೂರು ಕುಡಿ. ವೆರಿ ಗುಡ್, ಆರನೇ ನಾಲ್ಕು ಕರೆಕ್ಟ್. ಏಳನೇ ಮೂರು ಏಳನೇ ಒಂದು, ಏಳನೇ ನಾಲ್ಕು ಕರೆಕ್ಟಾ? ಕ್ಲಾಪ್ಸ್. ಎಂಟನೇ ನಾಲ್ಕು ಎಂಟನೇ ಮೂರು, ಎಂಟನೇ ಏಳು ಕರೆಕ್ಟ್. ನಾಲ್ಕನೇ ಮೂರರಲ್ಲಿ ನಾಲ್ಕನೇ ಎರಡನ್ನ ಕಳೀರಿ.
ಮಿಸ್, ನಾಲ್ಕನೇ ಮೂರರಲ್ಲಿ ನಾಲ್ಕನೇ ಎರಡನ್ನು ಕಳೆದರೆ ಮಿಸ್ ನಾಲ್ಕನೇ ಒಂದು.
ಹ್ಞೂ ಹ್ಞೂ ಕರೆಕ್ಟ್. ಏಳನೇ ನಾಲ್ಕರಲ್ಲಿ ಏಳನೇ ಮೂರನ್ನ ಕಳೀರಿ.
ಮಿಸ್, ಏಳನೇ ನಾಲ್ಕು ಮಿಸ್.
ಹ್ಞೂ ಹ್ಞೂ
ಏಳನೇ ನಾಲ್ಕರಲ್ಲಿ ಮೂರು ಕಳೆದರೆ ಏಳನೇ ಒಂದು.
ಹ್ಞೂ ಎಷ್ಟು ತೊಗೊಂಡಿದ್ದೀರಾ?
ಮಿಸ್, ಎಂಟನೇ ಐದು.
ಅದರಲ್ಲಿ ಎಷ್ಟು ಕಳಿಬೇಕು?
ಎಂಟನೇ ಐದರಲ್ಲಿ ಒಂದು ಕಳೆದ್ರೆ ಎಂಟನೇ ನಾಲ್ಕು.
ಎಂಟನೇ ಒಂದನ್ನು ಕಳಿಬೇಕು.
ಎಂಟನೇ ಒಂದನ್ನು ಕಳೆದ್ರೆ ಎಂಟನೇ ನಾಲ್ಕು.
ಕರೆಕ್ಟ್. ಅರ್ಧನ ಭಿನ್ನರಾಶಿಲಿ ಹೆಂಗೆ ಬರ್ಕೋತೀವಿ?
ಮಿಸ್, ಎರಡನೇ
ಎರಡನೇ ಒಂದು, ಎರಡನೇ ಒಂದಲ್ಲಿ ಎರಡನೇ ಒಂದನ್ನು ಕಳೀರಿ.
ಮಿಸ್, ಎರಡನೇ ಒಂದರಲ್ಲಿ ಎರಡನೇ ಒಂದು ಕಳೆದ್ರೆ ಮಿಸ್
ನಿಮ್ಮ ಹತ್ರ ಈಗ ಎರಡನೇ ಎರಡಿದೆ, ಎರಡನೇ ಒಂದು ತಗೋಬೇಕು.
ಮಿಸ್.
ಹಾಂ,
ಸೊನ್ನೆ. 9 ಮಿಸ್.
ಪೂರ್ತಿ ಉತ್ತರ ಹೇಳಿ.
10ನೇ 9.
10ನೇ 9.